ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬಸವ ಕಲ್ಯಾಣದ ರಥ ಮೈದಾನದಲ್ಲಿ ಹಾರಕೂಡ ಶ್ರೀಮಠದ ವತಿಯಿಂದ ದಿನಾಂಕ 15 ಮತ್ತು 16ರಂದು ಜರುಗಲಿರುವ ತೃತೀಯ ಕಾಯಕ ಉತ್ಸವದ ನಿಮಿತ್ತ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ನೇತೃತ್ವದಲ್ಲಿ ದಿನಾಂಕ 13/2/2025ರಂದು ಸಾಯಂಕಾಲ 5 ಗಂಟೆಗೆ ಪ್ರೆಸ್ ಮೀಟ್ ಜರುಗಿತು.
ಸಂದರ್ಭದಲ್ಲಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ತೃತೀಯ ಕಾಯಕ ಉತ್ಸವ 2025 ಬಸವ ಕಲ್ಯಾಣದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ, ಪ್ರೆಸ್ ಮೀಟ್. ಇದಕ್ಕೆ ಬಂದಂಥ ಅತಿಥಿಗಳಿಗೆ
ಪತ್ರಿಕಾಗೋಷ್ಠಿಯ ನೇತೃತ್ವ ವಹಿಸಿದ ಹಾರಕೂಡದ ಪರಮ ಪೂಜ್ಯರು ಕಾರ್ಯಕ್ರಮದ ವಿವರಣೆ ನೀಡಿದರು.
ಕಾಯದೊಳಗುರು ಲಿಂಗ ಜಂಗಮ ದಾಯತ್ವ ನರಿಯಲ್ಕಿ ಸುಲಭೋಪಾಯದಿಂದಿದರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಸದ್ಗುರು ಮಹಾಯೋಗಿ ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂತಹ ಶರಣರ ಪುಣ್ಯಭೂಮಿಯಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡ ನಮ್ಮ ವತಿಯಿಂದ ಹಾಗೂ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂತಹ ತೃತೀಯ ಕಾಯಕ ಉತ್ಸವ ಫೆಬ್ರವರಿ 15 ಮತ್ತು 16ರಂದು ಜರುಗಲಿದೆ 2025. ಈ ಒಂದು ಪವಿತ್ರ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಬಸವ ಕಲ್ಯಾಣ ತಾಲೂಕಿನ ಎಲ್ಲ ಅನುಭಾವಿ ಪತ್ರಿಕಾಕರ್ತರನ್ನು ಬರಮಾಡಿಕೊಂಡು ಇಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ತೃತೀಯ ಕಾಯಕ ಉತ್ಸವ ಈಗಾಗಲೇ 2 ಉತ್ಸವಗಳು ಹಾರಕೂಡ ಮಠದಿಂದ ಜರುಗಿವೆ. ಇದು ಮೂರನೇದಾಗಿ ಈ ಉತ್ಸವ ನಡೀತಾ ಇದೆ. ಇಡೀ ನಮ್ಮ ರಾಜ್ಯದ ಸಾಹಿತ್ಯಿಕ ಇತಿಹಾಸವನ್ನು ನೋಡಿದಾಗ 9ನೇ ಮತ್ತು 10ನೇ ಶತಮಾನದಲ್ಲಿ ಅತ್ಯಂತ ಅನುಭಾವಿ ಕವಿಗಳು ನಮ್ಮ ನಾಡಿನಲ್ಲಿ ಜನಿಸಿ ಅವರು ಕನ್ನಡ ಸಾಹಿತ್ಯಕ್ಕೆ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಚಂಪು ಸಾಹಿತ್ಯ ಅಂತ ಕರೀತಾ ಇದ್ದಾರೆ. ಪಂಪ, ಪೊನ್ನ, ರನ್ನ, ಚಾವುಂಡರಾಯ, ನಾಗವರ್ಮ ಇವರೆಲ್ಲರೂ ಕೂಡ ಪಂಪ, ಇವರೆಲ್ಲರೂ ಕೂಡ ಜೈನ ಕವಿಗಳಾಗಿ ಇಡೀ ಕನ್ನಡ ನಾಡಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಅದಾದ ನಂತರ 11ನೇ ಶತಮಾನದಲ್ಲಿ ದುರ್ಗಸಿಂಹ, ಚಂದ್ರರಾಜ, ಶ್ರೀಧರಾಚಾರ್ಯ, ಶಾಂತಿನಾಥ, ನಾಗವರ್ಮ ಇವರೂ ಕೂಡ ಜೈನ ಕವಿಗಳಾಗಿ ಅನೇಕ ಮಹತ್ವದ ಕೃತಿಗಳನ್ನು ಕನ್ನಡ ನಾಡಿಗೆ ನೀಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕವಿರಾಜ ಮಾರ್ಗ, ನೃಪತುಂಗ ದೇವಾನು ಮತಮಪ್ಪ ಕವಿರಾಜ ಮಾರ್ಗದೋಳು ಎನ್ನುವ ತತ್ವದಂತೆ ಇಡೀ ಕನ್ನಡ ಸಾಹಿತ್ಯದಲ್ಲಿಯೇ ಶ್ರೇಷ್ಠವಾಗಿರ್ತಕ್ಕಂಥ ಮೊಟ್ಟ ಮೊದಲನೇ ಕನ್ನಡದ ಕೃತಿ ಕವಿರಾಜ ಮಾರ್ಗದ ಕರ್ತೃ ಶ್ರೀ ವಿಜಯ. ಅದು ಮಾನ್ಯಖೇಡ, ಈಗಿನ ಮಳಖೇಡ, ಅಲ್ಲಿ ಅದು ತಯಾರಾಯಿತು, ರಚಿತವಾಯಿತು. ಅಂಥ ಶ್ರೇಷ್ಠ ಕೃತಿಯನ್ನು ಕೊಟ್ಟಿರುವಂಥ ನಾಡು ನಮ್ಮ ಕಲ್ಯಾಣ ಕರ್ನಾಟಕದ ನಾಡು. ಅಂತಹ ನಾಡಿನಲ್ಲಿ ಮುಂದೆ 12ನೇ ಶತಮಾನಕ್ಕೆ ಬಂದಾಗ ಪುರೋಹಿತಶಾಹಿಯ ಒಂದು ದಬ್ಬಾಳಿಕೆಯಿಂದ ಜನ ಕೆಂಗೆಟ್ಟು ಹೋದಾಗ, ಅಂಧಕಾರ, ಅಜ್ಞಾನ ಅಂತಹ ಒಂದು ಪರಿಸ್ಥಿತಿಯಲ್ಲಿ ಸುಜ್ಞಾನದ ದಿವ್ಯ ಜ್ಯೋತಿಯನ್ನು ಬೆಳಗಿಸಿದಂತಹ ಕೀರ್ತಿ 12ನೇ ಶತಮಾನದ ಶರಣರಿಗೆ ಸಲ್ತಾ ಇದೆ. ಆ ದಿಶೆಯಲ್ಲಿ ಮಹಾತ್ಮ ಬಸವೇಶ್ವರರು, ಅಲ್ಲಮಪ್ರಭುಗಳು, ಅಕ್ಕಮಹಾದೇವಿ ಅವರೆಲ್ಲರೂ ಕೂಡ ಚಂಪು ಸಾಹಿತ್ಯ ಭಾಳ ಹಳೆಗನ್ನಡ ಸಾಹಿತ್ಯ, ಚಂಪು ಸಾಹಿತ್ಯವನ್ನು ನಾವು ನೋಡಿದ್ದೀವಿ. ಅದರ ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯ, ಇದು ನಡುಗನ್ನಡ ಸಾಹಿತ್ಯ. ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಸಾಹಿತ್ಯವನ್ನು ರಚಿಸಿ ಇಡೀ ವಿಶ್ವಕ್ಕೆ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿರುವಂಥ ಕೀರ್ತಿ ನಮ್ಮ ಕನ್ನಡ ನಾಡಿನ ಶರಣರಿಗೆ ಸಲ್ತಾ ಇದೆ. ಅವರು ವಿಶೇಷವಾಗಿ ಅನುಭಾವಿಗಳು ಹೇಳುವ ಹಾಗೆ ವರ್ಕ್, ವಿಸ್ಡಮ್, ವರ್ಷಿಪ್ ಅಂದ್ರೆ ಕಾಯಕ, ಜ್ಞಾನ, ಪೂಜೆ. ಶರಣರು ಸತ್ಯಶುದ್ಧವಾದಂತಹ ಕಾಯಕವನ್ನು ಮಾಡಿ ಅದರಲ್ಲಿ ಆತ್ಮಜ್ಞಾನವನ್ನು ಪಡೆದಂಥ ಮಹಾನ್ ಮೂರ್ತಿಗಳು. ಯಾಕೆಂದರೆ ವರ್ಕ್ ಮೊದಲನೇದಾಗಿ ಅವರು ಮಹತ್ವ ಕೊಟ್ಟಿರ್ತಕ್ಕಂಥದ್ದು, ಯಾವುದೇ ಕಾಯಕದಲ್ಲಿ ಭೇದವನ್ನು ಎಣಿಸಲಾರದೆ ಸತ್ಯಶುದ್ಧವಾದಂತಹ ಕಾಯಕವನ್ನು ಶರಣರು ಮಾಡಿದ್ರು. ವರ್ಕ್ ವಿಜ್ರಮ್ ಅಂದ್ರೆ ತಮ್ಮ ದಿವ್ಯಾನುಭಾವದಿಂದ ವಚನ ಸಾಹಿತ್ಯವನ್ನು ರಚಿಸಿದರು. ವರ್ಷಿಪ್ ಅಂದ್ರೆ ಕಾಯಕವೇ ತಮ್ಮ ಪೂಜೆ ಎನ್ನುವಂಥ ಭಾವನೆ ಇಟ್ಟುಕೊಂಡು ಹೇಗೆ ಇಷ್ಟಲಿಂಗದ ಪರಮಾತ್ಮನ ಕುರುಹಾಗಿರುವಂಥ, ಇಷ್ಟಲಿಂಗದ ದ್ಯೋತಕವಾಗಿರ್ತಕ್ಕಂಥ ಪರಮಾತ್ಮನ ಕುರುಹಾಗಿರುವಂಥ ಇಷ್ಟಲಿಂಗಕ್ಕೆ ಹೆಂಗೆ ಮಹತ್ವ ಕೊಟ್ಟು ಇಷ್ಟಲಿಂಗದ ಏಕದೇವೋಪಾಸನೆ ಮುಖಾಂತರವಾಗಿ ಸಮಾಜಕ್ಕೆ ಸಮಷ್ಟಿ ಪ್ರಜ್ಞೆಯನ್ನು ಕೊಟ್ಟಿರುವಂತಹ ವ್ಯಕ್ತಿತ್ವ ಶರಣರಿಗೆ ಸಲ್ತಾ ಇದೆ. ಆ ದಿಶೆಯಲ್ಲಿ ಕಾಯಕ, ಜ್ಞಾನ ಮತ್ತು ಇಷ್ಟಲಿಂಗ ಪೂಜೆಯ ಜೊತೆಗೆ ವಿಶೇಷವಾದಂಥ ದಾಸೋಹ ಕಾರ್ಯಕ್ಕೆ ತಾವು ಗಳಿಸಿರುವಂತಹ ಹಣದಿಂದ ಬಂದಿರುವಂತಹ ಕಾಯಕದಿಂದ, ಪರಿಶುದ್ಧವಾದಂತಹ ಕಾಯಕದಿಂದ ಬಂದಂತಹ ಹಣದಿಂದ ದಾಸೋಹ ಕಾರ್ಯವನ್ನು ಮಾಡ್ತಾಯಿದ್ರು. ಈ ನಾಡಿನಲ್ಲಿ ಏನಾದರೂ ದಾಸೋಹ ಪರಂಪರೆಯನ್ನು ಬೆಳೆಸಿದಂತಹ ಕೀರ್ತಿ ಪ್ರತಿಯೊಬ್ಬರ ಮನೆ ಮನೆಗೆ ಹೋದಾಗ, ಮಠ ಮಠಗಳಿಗೆ ಹೋದಾಗ ಈ ಭಾಗದಲ್ಲಿ ದಾಸೋಹ ಪ್ರಜ್ಞೆಯನ್ನು ಬೆಳೆಸಿದಂತಹ ಕೀರ್ತಿ 12ನೇ ಶತಮಾನದ ಶರಣರಿಗೆ ಸಲ್ತಾ ಇದೆ. ನಾವೇನಾದರೂ ಇವತ್ತು ದಾಸೋಹ ಮಾಡ್ತಾ ಇದ್ದೀವಿ ಅಂದ್ರೆ ಅದು 12ನೇ ಶತಮಾನದ ಶರಣರ ದಿವ್ಯವಾಗಿರುವಂಥ ಆಧ್ಯಾತ್ಮದ ದಿವ್ಯ ಪ್ರೇರಣೆಯಿಂದ, ಆ ಪ್ರೇರಣೆಯಿಂದ ಈ ನಾಡಿನಲ್ಲಿ ಇವತ್ತಿಗೂ ಕೂಡ ಇವತ್ತು ಯಾರೇ ಒಂದು ಲಗ್ನ ಮಾಡಬೇಕಾದ್ರೆ ಬಸವ ಕಲ್ಯಾಣದಲ್ಲಿ ಯಾರೇ ಒಂದು ಲಗ್ನ ಮಾಡಬೇಕಾದ್ರೆ ದಾಸೋಹ ಕಾರ್ಯ ಮಾಡ್ತಾರೆ. ಅದು ಆ ಒಂದು ದಿವ್ಯ ನೆಲದ ಪರಂಪರೆ. ನಮ್ಮ ನಾಡಿನಲ್ಲಿ ಕಾಯಕ, ಪರಿಶುದ್ಧ ಕಾಯಕ, ದಾಸೋಹ ಅಂತ ಆಧ್ಯಾತ್ಮದ ದಿವ್ಯ ನೆಲೆ ನಮ್ಮ ಕನ್ನಡ ನಾಡಿನ ಶರಣರಲ್ಲಿದೆ. ಆ ದಿಶೆಯಲ್ಲಿ ಇವತ್ತು ನಮಗೆ ಭಾಳ ಖುಷಿ ಆಗ್ತಾ ಇದೆ. ಬೇರೆ ಬೇರೆ ಕಡೆ ಹೋದಾಗ ಏನೋ ಇವತ್ತು ಕೊಲೆ ಸುಲಿಗೆಗಳನ್ನು ನಾವು ನೋಡ್ತೀವಿ, ಆದ್ರೆ ನಮ್ಮ ನಾಡಿನಲ್ಲಿ ಶಾಂತಿಯ ವಾತಾವರಣ, ಆಧ್ಯಾತ್ಮದ ದಿವ್ಯ ವಾತಾವರಣ ಯಾಕೆ ನಿಲ್ತಾ ಇದೆ ಅಂದ್ರೆ, ನೆಲೆಸ್ತಾ ಇದೆ ಅಂದ್ರೆ ಅದು ಮಹಾತ್ಮರ ದಿವ್ಯ ಪ್ರೇರಣೆಯಿಂದ. ಆ ದಿಶೆಯಲ್ಲಿ ಇವತ್ತೆಲ್ಲ ಅನುಭಾವಿಗಳು, ಕಲ್ಯಾಣದಿಂದ ಮಹೇಶ್ ಪಾಟೀಲರು, ನಮ್ಮ ಬಿರಾದರವರು, ಪಂಡ್ರಗೇರಿಯವರು ಮತ್ತು ನಮ್ಮ ಶೀಲವಂತ ವೀರಣ್ಣ ಶೀಲವಂತ ಹಾರಕೂಡ ಮಠದ ಪರಮ ಸೇವಕರು ಮತ್ತು ಸದ್ಭಕ್ತರವರು ಸುಮಾರು ಒಂದು 40-50 ವರ್ಷದಿಂದ ಅವರು ಪ್ರತಿ ವರ್ಷ ಜಾತ್ರೆಯಲ್ಲಿ ಕಾರ್ಯ ಮಾಡ್ತಾರೆ. ಅಂಥವರು ಕೂಡ ಈ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರಿ ಆ ದಿಶೆಯಲ್ಲಿ ಇಂಥ ಕನ್ನಡ ನಾಡಿನಲ್ಲಿ ನಮ್ಮ ಬಸವರಾಜ್ ಪಾಟೀಲ್ ಅವರ ಒಂದು ಪ್ರೇರಣೆಯ ಮೇರೆಗೆ ಅವರು ಹೇಳಿದ್ರು, ಅಪ್ಪವರೇ ನೀವೆಲ್ಲ ಹಾರಕೂಡ ಮಠದ ಕಾರ್ಯಕ್ರಮ ಮಾಡ್ತೀರಿ, ಒಂದು ಕಾರ್ಯಕ್ರಮ ನೀವು ಕಲ್ಯಾಣದಾಗ ಮಾಡಿರಿ. ಇಲ್ಲರಿ, ನಾವು ಹಾರ್ಕೂಡದಾಗೆ ಮಾಡ್ತೇವೆ. ಇಲ್ಲಪ್ಪ, ನೀವು ಒಂದು ಕಲ್ಯಾಣದ ಕಾರ್ಯಕ್ರಮ ಮಾಡಿರಿ, ನಂದು ಇಚ್ಛೆ ಅದ ಭಾಳ, ನೀವೊಂದು ಎಲ್ಲ ಸಮಾಜಕ್ಕೆ ಸಮಷ್ಟಿ ಪ್ರಜ್ಞೆಯನ್ನು ನೀವು ಹೋಗ್ತೀರಿ, ಅದಕ್ಕಾಗಿ ಹಾರಕೂಡ ಮಠದಿಂದ, ಹಾರಕೂಡ ಮಠ ಇದು ಸಮನ್ವಯದ ಮಠ, ನಿಮ್ಮ ಮಠದಿಂದ ಒಂದು ಕಾರ್ಯಕ್ರಮ ಕಲ್ಯಾಣದಲ್ಲಿ ಆಗಲಿ ಅನ್ನುವ ಒಂದು ಸದಿಚ್ಛೆಯ ಮೇರೆಗೆ, ಅವರ ಸದಿಚ್ಛೆಯ ಮೇರೆಗೆ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡೀವಿ. ಮತ್ತು ಎರಡು ಉತ್ಸವಗಳು ಭಾಳ ಯಶಸ್ವಿಯಾಗಿ ನಡೆದವು. ನಮ್ಮ ಕಲ್ಯಾಣದವರೆಲ್ಲ ಅನುಭವಗಳು, ಮಹೇಶ್ ಪಾಟೀಲ್, ಸೂರ್ಯಕಾಂತ್ ಅವರು ಮತ್ತು ಬಳತೆಯವರು, ಅನೇಕ ಎಲ್ಲ ಅನುಭವಗಳು, ನೀವೆಲ್ಲ ಸಹಕಾರ. ಅದರಲ್ಲಿ ನಮ್ಮ ಬಿರಾದರ್ ಪ್ರಕಾಶ್ ಅಲ್ರಿ, ಪ್ರಕಾಶ್ ಬಿರಾದರು ಸಂಪೂರ್ಣವಾಗಿ ಅವರು 2-3 ದಿನ ಅಲ್ಲೇ ಇರ್ತಾರೆ, ಭಾಳ ಲಕ್ಷ್ಯ ಕೊಟ್ಟು ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಅವರೆಲ್ಲರ ಒಂದು ದಿವ್ಯ ಒಂದು ಅವರ ಕಾರ್ಯಕ್ಷಮತೆಯಿಂದ ಈ ಕಾರ್ಯ ಯಶಸ್ವಿಯಾಗಿ ಎರಡು ಉತ್ಸವಗಳು ಜರುಗಿವೆ. ಈ ವರ್ಷವೂ ಕೂಡ 15, 16ರಂದು ಕಾಯಕ ಉತ್ಸವ ಅಲ್ಲಿ ನಡೀತಾ ಇದೆ. ವಿಶೇಷವಾಗಿ ಸ್ಥಳೀಯ ಉತ್ಪನ್ನಗಳಿಗೆ ಮಹತ್ವ ಕೊಡುವ ಉದ್ದೇಶದಿಂದ ನಮ್ಮ ನಾಡಿನಲ್ಲಿ ಸ್ಥಳೀಯ ಉತ್ಪನ್ನಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ಬೆಳೆಯಲಿ ಎನ್ನುವ ದ್ಯೋತಕವಾಗಿ, ಅದಕ್ಕೆ ಅವರಿಗೆ ಪ್ರೋತ್ಸಾಹ ಸಿಗಲಿ ಎನ್ನುವುದರ ಉದ್ದೇಶಕ್ಕಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ 40-50 ಸ್ಟಾಲ್ಗಳನ್ನು ಹಾಕಲಿಕ್ಕೆಲ್ಲ ಪ್ರಾರಂಭ ಮಾಡ್ಯಾರ.
ಅಲ್ಲೆಲ್ಲ ಪ್ರಾರಂಭ ಮಾಡಿದಾರೆ. ಮತ್ತು ವಿಶೇಷವಾಗಿ ಅಲ್ಲಿ ಯಾವುದೇ ಫೀಸ್ ಇಲ್ಲ, ಎಲ್ಲ ಅಂಗಡಿಗಳಿಗೆ ಹಾರ್ಕೊಂಡು ಮಾಡಿದ್ರೆ ಫ್ರೀಯಾಗಿ. ಬೇರೆ ಬೇರೆ ಕಡೆ ಹೋದಾಗ ಟ್ಯಾಕ್ಸ್ ತೊಗೋತಾರೆ ಅವ್ರು, 5,000 10,000, ಬೇರೆ ಬೇರೆ ಕಾರ್ಯಕ್ರಮ 10,000 5,000, ಕನಿಷ್ಠ 500 ರೂಪಾಯಿ ಆದರೂ ತೆಗೆದುಕೊಳ್ತಾ ಇದ್ದಾರೆ. ಯಾವುದೇ ಅವ್ರಲ್ಲಿ ಫೀಸ್ ಇರಲಾರ್ದೆ ಫ್ರೀಯಾಗಿ ಸ್ಟಾಲ್ಗಳನ್ನು ಹಾಕ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಮತ್ತು ದಾಸೋಹ, ಶರಣರ ತತ್ವ ಏನಿತ್ತು, ಕಾಯಕ ಮತ್ತು ದಾಸೋಹ, ವಿಚಾರ ಮತ್ತು ಆಚಾರ ಮತ್ತು ಕಾಯಕ ದಾಸೋಹ, ಎಲ್ಲದಕ್ಕೆ ಶರಣರ ಮಹತ್ವ ಕೊಡ್ತಾ ಇದ್ರು. ಆ ದಿಶೆಯಲ್ಲಿ ಹಾರಕೂಡ ಮಠದಿಂದ ಸುಮಾರು ಮೊದಲನೇ ಉತ್ಸವ ಮಾಡಿದಾಗ ಒಂದು 8 ಲಕ್ಷ ರೂಪಾಯಿ ಖರ್ಚಾಯ್ತು. ಅದನ್ನು ಕೂಡ ನಮ್ಮೆಲ್ಲ ನಮ್ಮದೇನು ದೊಡ್ಡ ಮಠ ಅಲ್ಲ, ಆದರೂ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ಆ ಕಾಣಿಕೆಯಲ್ಲೇ ಇಂಥ ಒಂದು ಉತ್ಸವ ನಡೆಯಲಿ ಅಂತ ತಿಳ್ಕೊಂಡು ಆ ಕಾರ್ಯವನ್ನು ಮಾಡ್ತಾ ಇದ್ವಿ. ಹೋದ ವರ್ಷ ದಾಸೋಹ ಕಾರ್ಯ ಕಾವೇರಿ ಪಾಟೀಲ್ ಅವರು ಕೊಟ್ಟರೆ ಹಿಂಗಾಗಿ ಒಂದು 5 ಲಕ್ಷ ಖರ್ಚು ಬಂತು ಹೋದ ಸಲ. ಈ ವರ್ಷ ಆದ್ರೂ ಕೂಡ ಅದು ಹಣಕ್ಕೆ ನಾವು ಬೆಲೆ ಕೊಡ್ತಾ, ಅದಕ್ಕೇನು ಮಹತ್ವ ಕೊಡೋದಿಲ್ಲ, ಅದು ಭಕ್ತಾದಿಗಳು ತಾನೇ ಕೊಡ್ತಾರೆ, ಪ್ರೀತಿಯಿಂದ ಕಾಣಿಕೆಯಿಂದ ಏನು ಕೊಡ್ತಾರೆ ಹಾರಕೂಡ ಮಠದಾಗ ಅದನ್ನು ಅಲ್ಲಿ ವಿನಿಯೋಗಿಸ್ತಾ ಇದ್ದೀವಿ. ಅದು ಯಾವುದೇ ನಮಗೆ ಯಾರಾದರೂ ನಮಗೆ ಹಣ ಕೊಡಲಿ ಅಂತ ಯಾರಲ್ಲೇ ನಾವು ಪಟ್ಟಿ ಪಿಟ್ಟಿ ಏನು ಮಾಡ್ತಾ ಇಲ್ಲ. ಕಲ್ಯಾಣದಾಗ ಈಗ ಹೇಳಿದ್ರೆ ಒಬ್ಬರೇ ಮಾಡ್ತಾರೆ, ನಮ್ಮದು ಕಾಯಕ ಉತ್ಸವ ಮಾಡಿದ್ರೆ ಭಕ್ತರು ತಯಾರಾರ. ಯಾಕಂದ್ರೆ ಹಾರಕೂಡ ದಾಸೋಹಕ್ಕೆ 101 ಕ್ವಿಂಟಲ್ ಒಬ್ಬೊಬ್ಬರೇ ಕೊಡ್ತಾರೆ. 122 ಕ್ವಿಂಟಲ್ ಜಾತ್ರೆ ಕೊಟ್ಟರು. ಮತ್ತು ಈಗ ದಾಸೋಹಕ್ಕೆ ಒಂದು 100 ಕ್ವಿಂಟಲ್ ತಂದು ಹಚ್ಚಾರ. ನಾವು ಯಾರಿಗೂ ಕೇಳುವುದಿಲ್ಲ, ಈ ಭಕ್ತರು ಏನು ಕೊಡ್ತಾರೆ ಅದೇ ದಿವ್ಯ ಕಾಣಿಕೆಯಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇಷ್ಟೇ ಜನರಲ್ಲಿ ಬಸವ ಕಲ್ಯಾಣ ಭಕ್ತಾದಿಗಳಲ್ಲಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಏನು ಕೇಳ್ಕೊಳ್ತಾ ಇದ್ದೇವೆ ಅಂದ್ರೆ, ನಾವು ಮಾಡ್ತಕ್ಕಂಥ ಈ ಕಾರ್ಯಕ್ಕೆ ನೀವೆಲ್ಲರೂ ಅತ್ಯಂತ ಪ್ರೀತಿ, ಭಕ್ತಿ, ಉತ್ಸಾಹ, ವಿಶ್ವಾಸ, ಶ್ರದ್ಧೆಯನ್ನು ಬಂದು ಆ ಕಾರ್ಯಕ್ರಮಗಳನ್ನು ನೀವು ಕೇಳಿದ್ರಂದ್ರೆ ಸಾಕು. ಮತ್ತು ಇನ್ನೊಂದು ಏನಂದ್ರೆ, ಆ ಕಾರ್ಯಕ್ರಮದಾಗ ನಾವೇನು ಮಾತಾಡಲ್ಲ, ಇದೇ ಆಶೀರ್ವಚನ. ಈಗ ಅಲ್ಲಿ ಇದು ಮಾಡಿದ್ದೆಲ್ಲ ಪತ್ರಿಕಾದಾಗ ಹಾಕ್ತಾರೆ, ಅಲ್ಲಿ ಏನೋ ನಾವು ಮಾತಾಡೋದು. ಯಾಕಂದ್ರೆ ಕಾಯಕ ಉತ್ಸವದಾಗ ಏನದು ನಮ್ದು ಅಂದ್ರೆ, ಕಾಯಕ ಉತ್ಸವ ಮಾಡೋದು, ತನು ಮನ ಧನದಿಂದ ಮಾಡೋದು, ನೋಡೋದು, ಆನಂದ ಪಡೋದು, ಇಷ್ಟೇ ಇಟ್ಟಿವ್ರಿ. ಕಾಯಕೋತ್ಸವ ಮಠದಿಂದ ಮಾಡೋದು, ನೋಡೋದು, ಆನಂದ ಪಡೋದು. ಅನೇಕ ದಿವ್ಯಾನುಭಾವಿಗಳು ಬರ್ತಾ ಇದ್ದಾರೆ. ಕಾಯಕ ತೃತೀಯ ಉತ್ಸವ 15ನೇ ತಾರೀಕಿಗೆ ಬೆಳಗ್ಗೆ ಸ್ಥಳೀಯ ಉತ್ಪನ್ನಗಳ ಪ್ರದರ್ಶನದ ಉದ್ಘಾಟನೆ ಆಗ್ತಾ ಇದೆ. ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಯಾಕಂದ್ರೆ ಈ ನಾಡಿನಲ್ಲಿ ಬಸವ ತತ್ವವನ್ನೇ ತಮ್ಮ ಜೀವನದ ಉಸಿರಾಗಿರಿಸಿಕೊಂಡು ಕಾರ್ಯ ಮಾಡುತ್ತಿರುವಂತಹ ಮಹಾನ್ ಅನುಭಾವಿ ಪೂಜ್ಯರಲ್ಲಿ ಭಾಲ್ಕಿ ಬಸವಲಿಂಗ ಪಟ್ಟದೇವರಿದ್ದಾರೆ. ಅವರ ದಿವ್ಯ ಸನ್ನಿಧಾನದಲ್ಲಿ ಆ ಕಾರ್ಯಕ್ರಮ ನಮ್ಮ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಅಭಿನವ ಗಲ್ಲಿಂಗ ರುದ್ರಮುನಿ ಶಿವಾಚಾರ್ಯರು ಮತ್ತು ಆಶಯ ನುಡಿಯನ್ನು ಬಸವರಾಜ್ ಪಾಟೀಲ್ ಸೇಡಂಜಿಯವರು ಹೇಳ್ತಾ ಇದ್ದಾರೆ. ಅವತ್ತಿನ ಘನ ಅಧ್ಯಕ್ಷತೆಯನ್ನು ಪೂಜ್ಯ ಡಾಕ್ಟರ್ ಗಂಗಾಂಬಿಕ ಅಕ್ಕನವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಯಂಕಾಲ 15ನೇ ತಾರೀಕಿಗೆ 5:30 ಗಂಟೆಗೆ ಕಾಯಕ ಚಿಂತನಗೋಷ್ಠಿ ನಡೀತದೆ. ಅವತ್ತಿನ ದಿವ್ಯ ಸಾನ್ನಿಧ್ಯ ನಮ್ಮ ಸನ್ನಿಧಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮೀಜಿಯವರು ದಿವ್ಯ ನೇತೃತ್ವ ವಹಿಸ್ತಾ ಇದ್ದಾರೆ. ಸಮ್ಮುಖವನ್ನು ಖೇಳ್ಗಿಯ ಸ್ವಾಮಿಗಳು ಮತ್ತು ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರು, ಪೂಜ್ಯ ಪಂಚಾಕ್ಷರಿ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ವಿಶೇಷ ಉಪನ್ಯಾಸವನ್ನು ನಮ್ಮ ನಾಡಿನ ಒಳ್ಳೆಯ ಆದರ್ಶ ಶಿಕ್ಷಕರಾಗಿರ್ತಕ್ಕಂಥ ಉತ್ತಮ ಅಸ್ಖಲಿತ ವಾಣಿಯನ್ನು ಹೇಳ್ತಕ್ಕಂಥ ಶರಣ ಅಂಬಾರ ಯೋಗಾಜಿ ಸರ್ ಅವರು ಭಾಳ ಒಳ್ಳೆಯ ರೀತಿಯಾಗಿ ಉಪನ್ಯಾಸವನ್ನು ಕೊಡ್ತಾರೆ. ಮರುದಿವಸ ಎಲ್ಲ ಇವು ಸ್ಥಳೀಯ ಸಾಂಸ್ಕೃತಿಕ ಉತ್ಸವಗಳೆಲ್ಲ ನಡೀತಾ ಇದ್ದಾವೆ. ಸಾಯಂಕಾಲ ಏನದ ಹಾರ್ಕೂಡ್ ಮುತ್ತವ್ರ ಹೆಸರಿನ ಮ್ಯಾಗ ಬಸವರಾಜ್ ಪಾಟೀಲ್ ಹೇಳಿದ್ರು, ಅಪ್ಪವ್ರ ಹೆಸರಿನ ಮ್ಯಾಗ ಒಂದು ಪ್ರಶಸ್ತಿ ಇಡ್ರಿ ಅಂಥೇಳಿ. ಅದನ್ನು ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿ, ಅದು 16ನೇ ತಾರೀಕಿಗೆ ಸಾಯಂಕಾಲ 5:30ಕ್ಕೆ ಇರ್ತದೆ. ಅದು ಪ್ರಶಸ್ತಿ ಪ್ರದಾನ MLA ಅವರು ಶರಣು ಸಲಗರ್ ಅವ್ರು ಮಾಡ್ತಾಯಿದ್ರು, ಅವರು ಬರ್ತಾ ಇದ್ದಾರೆ. ಈ ಪ್ರಶಸ್ತಿ 25,000 ರೂಪಾಯಿ ನಗದು. ಈ ವರ್ಷ ವಿಶೇಷವಾಗಿ ಶರಣ ರಾಜ್ಕುಮಾರ್ ನಾಗೇಶ್ವರ್ ಬಿದ್ರಿ ಕಲಾವಿದರು ಇವರಿಗೆ ಈ ಪ್ರಶಸ್ತಿನ ಈ ವರ್ಷ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಭಾಳ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿ ವಿಶೇಷವಾದಂಥ ವರದಿಯನ್ನು, ಯಾಕಂದ್ರೆ ಒಂದು ಹನಿ ಮಸಿ ಕೋಟಿ ಜನ ಬಿಸಿ ಅಂತ ರಂಭಾಪುರಿ ಗುರುಗಳು ಭಾಳ ಸಲ ಹೇಳ್ತಾರೆ, ಒಂದು ಹನಿ ಮಸಿ ಕೋಟಿ ಜನ ಬಿಸಿ ಅಂತ. ಇವೆಲ್ಲ ಭಾಳ ಒಳ್ಳೆ ರೀತಿಯಾಗಿ ಸಾತ್ವಿಕವಾದಂಥ ಸಹಜವಾದಂಥ ವಾಸ್ತವಿಕ ಅಂಶದಿಂದ ಕೂಡಿರುವಂಥ ವರದಿಯನ್ನು ನೀವೆಲ್ಲರೂ ಬಿತ್ತರ ಮಾಡ್ತೀರಿ ಅನ್ನುವಂಥ ವಿಶ್ವಾಸವನ್ನು ತಾಳಿ, ನಮ್ಮದೊಂದು ಗಡಿ ಭಾಗದಲ್ಲಿರುವಂಥ ಹಾರಕೂಡ ಗ್ರಾಮಕ್ಕೆ ನಾವು ವರ್ಷಕ್ಕೆ ಕರೆಯೋದು ಮೊದಲು ಒಂದೇ ಸಲ ಕರಿತಿದ್ದೆವು. ಜಾತ್ರೆ ಇದ್ದರೂ ನಾವು ಪ್ರೆಸ್ ಮೀಟ್ ಮಾಡಲ್ಲ. ಆದರೆ ದಸರಾದು ಕಾರ್ಯಕ್ರಮ ಯಾಕಂದ್ರೆ ದೊಡ್ಡ ಪ್ರಶಸ್ತಿ ಇರ್ತದೆ, ಚನ್ನ ರೇಣುಕ ಬಸವ ಪ್ರಶಸ್ತಿ. ಆ ಪ್ರಶಸ್ತಿಯ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತೀವಿ. ಎರಡನೇದಾಗಿ ಕಾಯಕೋತ್ಸವ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು, ಯಾಕಂದ್ರೆ ನಿಮಗೆ ಬಿಡುವಿಲ್ಲದ ಕಾರ್ಯಕ್ರಮ, ಒಬ್ಬೊಬ್ಬರು ಪತ್ರಿಕಾಕರ್ತರು ದಿನ 4-5 ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ನಮ್ಮ ಧರ್ಮೇಂದ್ರ ಪೂಜಾರಿ ಅವರು ಇವತ್ತು ಇದರಿಂದ ಹೈದರಾಬಾದಿಂದ ಬಂದಾರೆ. ಶೋಧವಾಣಿ ಭಾಳ ಅದ್ಭುತವಾಗಿರುವಂಥ ಗಡಿ ಭಾಗದಲ್ಲಿ ತೆಲಂಗಾಣದಲ್ಲಿ ಅವರು ಕನ್ನಡದ ಸೇವೆಯನ್ನು ಮಾಡ್ತಾ ಇದ್ದರು ಧರ್ಮೇಂದ್ರ ಪೂಜಾರಿ ಅವರು. ಮತ್ತು ವಿಶೇಷವಾಗಿ ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಶೋಧವಾಣಿಯಲ್ಲಿ 11 ಪೇಜಿನ ವಿಶೇಷ ಸಂಚಿಕೆಯನ್ನು ಹೊರತಂದಾರೆ. ಅದು ವಾಟ್ಸಪ್ದಾಗೆಲ್ಲ ನೋಡಿದೆವು, ನಿನ್ನೆನೋ ತಂದು ಕೊಟ್ಟರು ಅವರು. ಅದು ನೋಡಿ ನಮಗೆ ಭಾಳ ಖುಷಿ ಆಯಿತು. ಅವ್ರು ಹೇಳಿದ್ರು ಆ ಲೇಖನ ಏನು ಬರ್ದಾರೆ ವಿಶೇಷ ಸಂಚಿಕೆ ಅವತ್ತು 1,75,000 ಜನ ನೋಡಿದ್ದಾರೆ ಅನ್ನುವಂಥ ಒಳ್ಳೆಯ ಸಂದೇಶವನ್ನು ಕೂಡ ಅವ್ರು ಹೇಳಿದ್ರು. ಆ ದಿಶೆಯಲ್ಲಿ ಅವರು ಕೂಡ ಕನ್ನಡದ ಸೇವೆಯನ್ನು ನಮ್ಮ ಇವರು ಗುರುನಾಥ್ ಗಡ್ಡೆಯವರ ಗರಡಿ ಮನೆಯಲ್ಲಿ ಪಳಗ್ಯಾರ. ಗುರುನಾಥ್ ಗಡ್ಡೆ ಅಂದ್ರೆ ಅದು ಪತ್ರಿಕಾಕರ್ತರು ಇದ್ರದಾಗ ಒಂದು ದೊಡ್ಡ ಆನೆ ಇದ್ದಂಗೆ. ಆನೆ ಹೆಂಗೆ ಎಲ್ಲ ಕಡೆ ಹೋಗ್ತದೆ, ಎಷ್ಟು ಚಂದ ಕಾಣ್ತದೆ ನೋಡ್ರಿ ಹಂಗೆ ಗುರುನಾಥ್ ಗಡ್ಡೆ ಸರಳ ಜೀವಿ. ಮತ್ತು ಅದರಲ್ಲಿ ಬಸವ ತತ್ವಾನುಯಾಯಿಗಳು. ವಿಶೇಷವಾಗಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಯಾರು ಸೇವಾ ಮಾಡ್ಯಾರ ಅಂದ್ರೆ ಲಿಂಗೈಕ್ಯ ಭಾಲ್ಕಿಯ ಚನ್ನಬಸವ ಪಟ್ಟದೇವರ ಗದ್ದಿಗೆ ಹಾಕಿ ಅವರ ಪೂಜಾ ಕಲ್ಯಾಣಿ ಮಾಡಿಕೊಟ್ಟರು. ಅವ್ರ ಹತ್ತಿರ ಸೇವೆಯನ್ನು ಮಾಡಿದರು. ದಿವ್ಯ ಶಕ್ತಿ ಇದೆ. ಅಷ್ಟೇ ತತ್ವದಿಂದ ಆ ಶರಣ ಸಾಹಿತ್ಯದ ತತ್ವದಂತೆ ಅವರ ಆಚಾರ ಮತ್ತು ವಿಚಾರ ಎರಡು ನಸ್ಕಿನಾಗ ಹೇಳ್ತಾರಂತ. ಅವ್ರ ಮಕ್ಕಳು ಹೇಳ್ತಾರೆ, ನಮಗೆ ಹೇಳಂತಾರ್ರಿ ಆಗಲ್ರಿಯಪ್ಪ ಅಂತಾರೆ ಮಗಳು. ನಿಮ್ಗೆ ನಮ್ಮಪ್ಪ ಈಗಲೂ ನಸ್ಕಿನಾಗ ಅದು ವಾಕಿಂಗ್ ಹೋಗ್ತಾರೆ. ಶರಣ ಸಾಹಿತ್ಯದ ಬಗ್ಗೆ ಭಾಳ ಒಳ್ಳೆಯ ಅಭಿಮಾನ ಅದ ನಮ್ದು. ಅವ್ರ ಮ್ಯಾಗ ಎಷ್ಟು ನಂಬಿಕೆ ವಿಶ್ವಾಸ ಅದ ಅಂದ್ರೆ, ನಮ್ಮಲ್ಲಿ ಕಾಶಿನಾಥ್ ಅಂಬಲ್ಗೆ ಅಂತಾರ ಒಬ್ಬರು ಶ್ರೇಷ್ಠ ಸಾಹಿತಿ, ಅವ್ರಿಗೆ ಇವ್ರು ಕರ್ಕೊಂಡು ಬಂದರು. ಅವರು ಒಂದು ಶರಣ ಸಾಹಿತ್ಯದ ಬಗ್ಗೆ ಪುಸ್ತಕ ಪ್ರಿಂಟ್ ಮಾಡಬೇಕಾಗಿತ್ತು, ಸಣ್ಣ ಸಣ್ಣ ಗ್ರಂಥಗಳು. ಇವ್ರಿಗೆ ಕರ್ಕೊಂಡು ಬಂದರು ಅವ್ರು. ನೋಡ್ರಿ ನಾ ಬುಕ್ ಪ್ರಿಂಟ್ ಮಾಡ್ಬೇಕಂತೀನಿ, ಹ್ಯಾಂಗೆ ಮಾಡ್ಬೇಕ್ರಿ ಅಂತ ಅಂಬಲ್ಗಿಯವ್ರು ಇವ್ರಿಗೆ ಕೇಳ್ಯಾರ. ಅದು ಎಲ್ಲಿ ಆಗಲ್ರಿಯಪ್ಪ, ನಡ್ರಿ ಹಾರ್ಕೊಡಕ್ಕೆ ಹೋಗಾರದು ಬಂದ್ರಿ ಇಲ್ಲಿ. ಇಲ್ರಿ ನಾವು ಸಣ್ಣ ಸಣ್ಣ ಬುಕ್ ಮಾಡ್ಬೇಕಂತೇವೆ, ಎಷ್ಟು ಮಾಡ್ಬೇಕಂತ ರೇಟ್ ಬರ್ತದೆ ಖರ್ಚು ಅಂದಾಜೆ 1 ಲಕ್ಷ ತನಕ. ಇವರು ಮಾತಿಗೆ ಹೋಗೊಟ್ಟು 1 ಲಕ್ಷ ರೂಪಾಯಿ ಆಗಲೇ ಹಾರಕೂಡ ಮಠದಿಂದ ಆ ಎಲ್ಲ ಗ್ರಂಥಗಳು ಕೊಟ್ಟಿವಿ. ಮತ್ತು ಪ್ರಿಂಟ್ನ ಆಯ್ತದು, ಮತ್ತು ಪ್ರಕಾಶನ ನಾವಿಲ್ಲ, ಅವರೇ ಪ್ರಕಾಶನ ಮಾಡಿ ಎಲ್ಲ ಕಡೆ ಸಣ್ಣ ಸಣ್ಣ ಗ್ರಂಥಗಳ ನಂಬಲ್ಗಿಯವರು ವರ್ಲ್ಡ್ ಎಲ್ಲ ಲೈಬ್ರರಿಗೆ ಹಂಚಿ ಮತ್ತು ಅಲ್ಲಿ ಬಂದು ನಮಗೆ ಹೇಳೋದು ಭೇಟಿ ಆದ್ರು ಅವರು ಒಂದು ಗುಲ್ಬರ್ಗಕ್ಕೆ, ಯಪ್ಪ ಎಲ್ಲ ಗ್ರಂಥಗಳು ಮಾಡಿದೆ ನಿಮಗೆ ಭೇಟಿನೇ ಆಗಿಲ್ಲ ನೋಡ್ರಿ, ನಮ್ಮ ಕಾರ್ಯಕ್ರಮದಾಗ ಬಿಜಿ ಇದ್ದು ಅಲ್ಲೇ ತಂದು ಕೊಟ್ಟರು ಅವ್ರು. ಅಂದ್ರೆ ಯಾಕಂದ್ರೆ ಯಾರು ಶರಣ ಸಾಹಿತ್ಯ ಬಸವಣ್ಣನ ಕಾಯಕ ಯಾರು ಮಾಡ್ತಾರೋ ಅವರೆಲ್ಲರಿಗೂ ಸಹಕಾರ ಕೊಡೋದೇ ಹಾರಕೂಡ ಮಠದ ಉದ್ದೇಶ. ನಮ್ಮ ಮಠ ಪಂಚಾಚಾರ ಮಠ ಇರ್ಬೋದು, ನಮ್ಮ ಪರಂಪರೆ ಇರ್ಬೋದು, ಪರಂಪರೆ ಹಿಡ್ಕೊಂಡೇ ಇರ್ತೇವೆ ನಾವು, ಪರಂಪರೆಯನ್ನು ಬಿಟ್ಟಿಲ್ಲ. ಆದ್ರೆ ಬಸವಣ್ಣನ ಕಾಯಕ, ಬಸವಣ್ಣನ ದಿವ್ಯ ಸಂದೇಶ, ಅವರ ಕಾಯಕವನ್ನು ಯಾರು ಮಾಡ್ತಾರೋ ಅವರೆಲ್ಲರಿಗೂ ಸಹಕಾರ. ಈಗ ಮೊನ್ನೆ ಜಾತ್ರೆದಾಗ ನಮ್ಮ ನಿಜಗುಣಾನಂದ ಮಹಾಸ್ವಾಮೀಜಿಯವರು, ನಿಷ್ಕಲ ಮಂಟಪ ಬೈಲೂರವರು ಮತ್ತು ಧಾರವಾಡ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರಿಗೆ ಬಸವ ಭಾನು ಎನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟು, ಯಾಕಂದ್ರೆ ಬಸವ ತತ್ವಕ್ಕಾಗಿ ಇಡೀ ಕನ್ನಡ ನಾಡಿನಲ್ಲಿ ಸುಮಾರು 50-60 ವರ್ಷಗಳಿಂದ ಮೃತ್ಯುಂಜಯ ಅಪ್ಪಗಳು ಬಸವ ಜಯಂತಿಯನ್ನೆಲ್ಲ ಪ್ರಾರಂಭ ಮಾಡಿದ್ರು. ಭಾಳ ಒಳ್ಳೆಯ ಕಾರ್ಯ ಮೃತ್ಯುಂಜಯ ಅಪ್ಪಗಳು ಮಹಾಂತಪ್ಪಗಳು ಮಾಡ್ಯಾರ. ಅಂಥವ್ರಿಗೆ ನಾವು ಕರೆಸಿ ಬಸವ ಭಾನು ಎನ್ನುವಂಥ ಪ್ರಶಸ್ತಿಯನ್ನು ಅದು ಅಮೌಂಟದೆಲ್ಲ ಹೊರಗೆ ಹಾಕಿಲ್ಲ. ಯಾಕಂದ್ರೆ ದೊಡ್ಡ ಗುರುಗಳ ಬಗ್ಗೆ ಕೊಡೋದು ಹೇಳಬಾರ್ದು, ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಗುರುಗಳಿಗೆ ಯಾಕೆ ಹೇಳೋಣ ತಿಳ್ಕೊಂಡು ಏನು ಕೊಟ್ಟಿವಿ ಅವರಿಗೆ ತನು ಮನ ಧನದಿಂದ ಅವರಿಗೆಲ್ಲ ಕಾಣಿಕೆಯನ್ನು ಅರ್ಪಿಸಿ ಬಸವ ಭಾವನ ಪ್ರಶಸ್ತಿಯನ್ನು ಕೊಟ್ಟಿವಿ. ನಮ್ಮ ಭಾಳ ಅದ್ಭುತವಾಗಿ ಭಾಳ ಸಂತೋಷದಿಂದ ನಿಜಗುಣಾನಂದ ಮಹಾಸ್ವಾಮೀಜಿಯವರು ಮನ ಬಿಚ್ಚಿ ಇಲ್ಲಿ ಮಾತಾಡಿದ್ರು. ಅದಕ್ಕಾಗಿ ನಮ್ಮದು ಸಮನ್ವಯ ಮಠ, ಪಂಚಾಚಾರ್ಯರನ್ನೂ ಬೇಕು ಮತ್ತು ಎರಡನೇದಾಗಿ ಬಸವ ತತ್ವನೂ ಬೇಕು, ಎಲ್ಲರ ತತ್ವ. ಯಾಕಂದ್ರೆ ಮಾನವ ಧರ್ಮದ ತತ್ವ ಬಸವಣ್ಣವ್ರು ಅದೇ ಹೇಳ್ಯಾರ, ಎಲ್ಲರಿಗೂ ಅಪ್ಪಗೊಳ್ಳಿ ಅಂತ ಹೇಳ್ಯಾರ, ದೂರ ಕಳ್ಸ್ರಿ ಅಂತ ಹೇಳಿಲ್ಲ. ಇವ ನಮ್ಮವ ಇವ ನಮ್ಮವ ಎಂದೆನಿಸ ಎನ್ನುವ ತತ್ವದಂತೆ ಎಲ್ಲ ಧರ್ಮದವರು, ಎಲ್ಲ ಪರಂಪರೆಯವರು, ಎಲ್ಲ ಪಂಗಡರು ನಮ್ಮವರು ಅಂತ ಅಂದ್ಕೊಂಡು ಈ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇದಕ್ಕೆ ತನು ಮನ ಧನದೇನು ಅವಶ್ಯಕತೆ ಇಲ್ಲ, ತನು ಮನದಿಂದ ಬಂದು ನೀವೆಲ್ಲ ಭಾಳ ಪ್ರೀತಿಯಿಂದ ನೋಡ್ಕೊಂಡು ಹೋದ್ರೆ ಸಾಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನಮ್ಮ ಪಂಡ್ರಿಗೇರಿ ಸೂರ್ಯಕಾಂತ್ ಪಂಡ್ರಿಗೇರಿ ಅವರು ನಮ್ಮ ಶಿಷ್ಯ ಹಾರಕೂಡ ಮಠದ್ದು ಸುಮಾರು ಏನಾರ 15 ದಿವಸದಿಂದ ಎಲ್ಲ ಪತ್ರಿಕಾ ತಯಾರು ಮಾಡೋದು, ಗೆಸ್ಟ್ಗಳಿಗೆ ಹೇಳೋದು ಎಲ್ಲ ಮಾಡ್ಯಾನ. ನಾ ಕೊಡೋದು ಕೊಡೋ ನೋಡಪ್ಪ, ಎಲ್ಲ ನೀನೇ ಮಾಡ್ಬೇಕಂತ ಹೇಳಿದ್ರು. ಯಾಕಂದ್ರೆ ಹಾರ್ಕೊಡ್ದೆಲ್ಲ ನಾವು ಮಾಡ್ತೇವೆ, ಇಲ್ಲಿ ಕಲ್ಯಾಣದಾಗ ಮಾಡ್ಬೇಕಾದ್ರೆ ಭಾಳ ಸೂಕ್ಷ್ಮ, ಶರಣರ ನಾಡೋದು ಭಾಳ ಸೂಕ್ಷ್ಮ, ಜರ ಹೆಚ್ಚಕ ಮೇಲೆ ಬರಲ್ಲ, ಅಲ್ಲಿ ಭಾಳ ಕರೆಕ್ಟ್ ಆಗ್ಬೇಕಲ್ಲಿ. ಅದಕ್ಕಾಗಿ ಆ ದಿಶೆಯಲ್ಲಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಸಂಪೂರ್ಣವಾದಂಥ ಇವತ್ತು ಒಂದು ಕಾರ್ ಕೊಟ್ಟು ಒಂದು 500 ಪತ್ರಿಕೆ ಇವತ್ತೆಲ್ಲ ಕೊಟ್ಟು ಎಲ್ಲ ನಮ್ಮ ಭಾಗದ ಹಳ್ಳಿಗಳಿಗೆ ಕೊಟ್ಟಿವಿ. ಮುಂದಿನ ಸಲ ಇದು ಜಾತ್ರಾದಾಗೆ ಹೇಳ್ತೀವಿ ನಾವು, ಅನೌನ್ಸ್ ಮಾಡಿದ್ರೆ ನಮ್ಮೆಲ್ಲ ಏನೋ ಹೆಚ್ಚಿನ ಜನ ಬರ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ನೀವೆಲ್ಲ ನಿಮ್ಮ ಸಲಹೆ, ಸಹಕಾರ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಪ್ರೀತಿ, ವಿಶ್ವಾಸ ಹೀಗೆ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೀವಿ.
ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹರನ ದಾಸಾಗಿ ದುಡಿದರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಕರ್ಮವ ಖಂಡಿಸಿ ಪುನೀತರಾದರು, ಕರ್ಮವ ಖಂಡಿಸಿ ಪುನೀತರಾದರು, ಧರ್ಮದ ಹಾದಿ ನಮಗೆ ತೋರಿದರು, ಧರ್ಮದ ಹಾದಿ ನಮಗೆ ತೋರಿದರು. ವೀರಶೈವ ಮತವ ಉದ್ಧಾರಗೈದಿಹರು, ವೀರಶೈವ ಮತವ ಉದ್ಧಾರಗೈದಿಹರು, ಕರುಣದೀಪ ಮನದಿ ಇಟ್ಟರು, ಕರುಣದೀಪ ಮನದಿ ಇಟ್ಟರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಬಾಲಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು, ಬಾಲಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು, ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು, ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು, ನಾಲಿಗೆಲಿ ಸಿಹಿ ವಾಕ್ಯ ನುಡಿದರು, ನಾಲಿಗೆಲಿ ಸಿಹಿ ವಾಕ್ಯ ನುಡಿದರು, ಸಲ್ಲುವಂಥ ಕಾರ್ಯವ ಸಾಧಿಸಿದರು, ಸಲ್ಲುವಂಥ ಕಾರ್ಯವ ಸಾಧಿಸಿದರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚನ್ನ ಬಸವರು.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕಿನ ಎಲ್ಲಾ ಪತ್ರಕರ್ತರು ಭಾಗವಹಿಸಿದ್ದರು.
ಹಾರಕೂಡ ಪ್ಯಾಟೆ ಮಠದಿ ಇದ್ದವರು, ಹಾರಕೂಡ ಪ್ಯಾಟೆ ಮಠದಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.